ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಫೋನ್ ಮಾಡಿದ್ವಿ, ನೀವು ಬರೋ ತನಕ ನಾವು ಹೋಗಲ್ಲ ಅಂತ ಇದು ಮಾಡಿದ್ವಿ. ಬಂದರು ಭಾಸ್ಕರ್ ಅಂತ, ನೋಡೋಣ ಏನು ಮಾಡ್ತಾರೋ. ಸರ್ ಅಲ್ಲಿ ಮುಂದೆ ನೀರಿದೆಯಲ್ಲ, ಶಾಂಪಲ್ ತಗೊಂಬೋದು.
ಏನೆಲ್ಲ ಗಿಡಗಳೆಲ್ಲ ಸುಟ್ಟಾಬಿಟ್ಟವೆ ಸರ್, ಹುಲ್ಲು ಸಮೇತ ಎಲ್ಲ.
ಏನೋ ಮೆಕ್ಯಾನಿಕ್ ಇದೆ ಅಲ್ವಾ?
ಏನು ಅಂತ ನೋ ಗೊತ್ತಿಲ್ಲ ನೋಡಿ ಸರ್.
ಇದೆಲ್ಲ ಮೆಕ್ಯಾನಿಕ್ ಇದೆ ರೀ, ಈ ಆಟೋಮೊಬೈಲ್ದು.
ಮೆಕ್ಯಾನಿಕ್ ಅಂದರೆ ಅದೇ ಇರಬೇಕೇನೋ. ಅಲ್ಲ ಸರ್, ನಿಮಗೆ ಯಾವ ಫ್ಯಾಕ್ಟ್ರಿಯಲ್ಲಿ ಕೆಮಿಕಲ್ಸ್ ಟೆಸ್ಟ್ ಮಾಡಿ ಯಾವ ಫ್ಯಾಕ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ ಅಂದಮೇಲೆ ಕ್ರಮ ತಗೊಳಕ್ಕಲ್ವ ಸರ್?
ಫುಲ್ ಕಚ್ಚಿ
ಕಷ್ಟ ಅಲ್ಲ ಮತ್ತೆ, ಯಾರು ಹಿಂಗೆ ಸುರಿತಾ ಇದಾರೆ ಅಂತಂದ್ರೆ ಹೋಗಿ ತಗೊಬೋದು.
ಅಲ್ಲ ಸರ್, ಈಗ ಇಲ್ಲಿ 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 ತಗೊಳ್ಳಿ ಶಾಂಪಲ್.
ಇಲ್ಲಿಗಲ್ಲ ಇದು ನೋಡಿ ಆಯಿಲ್ ಸ್ಮೆಲ್ಲು, ಆಯಿಲ್ ಸ್ಮೆಲ್ ವಸಂತ್ ಇದು.
ಹ್ಞೂ ಅದೇ
ವಸಂತ್ ಇದು ಆಯಿಲ್ ಸ್ಮೆಲ್ಲು ಇಲ್ಲಿ ಗೊತ್ತಾಗಲ್ವಾ?
ಹಾಂ ಸರ್,
ಇದೆಲ್ಲ ಇದ್ರದ್ದು ಡೀಸೆಲ್ ಸ್ಮೆಲ್ ಬರ್ತಾ ಇದೆ ನೋಡಿ,
ಏನು sir?
Diesel smell.
Diesel
sir ಅಷ್ಟು ಬಿಡೋಕ್ಕಾಗುತ್ತಾ ಸರ್ ಒಂದು ಗ್ಯಾರೇಜಿಂದ ವಾಟರ್
ಅಲ್ಲ ಅಲ್ಲ
ಡೀಸೆಲ್ದಷ್ಟು ಬರಲ್ಲ ಸರ್,
ಬಿಡೋದಾದ್ರೆ?
ಅಲ್ಲ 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 ಅಲ್ಲ
ಆಸಿಡ್ ಸರ್, ಇದೆಲ್ಲ
ಅಲ್ಲ, ಜನರಲ್ ಆಗಿ ಹೇಳೋದು ನಾನು.
ಸರಿ ಸರ್.
Acid sir smell.
ಅಲ್ಲ, ಡೀಸೆಲ್ ಹಾಕಿದ್ರೆ ಗಿಡ ಎಲ್ಲ ಸತ್ತ ಇದೇ ನೋಡಿ ಸರ್, ನಮಗೆ ಹೆಂಗೆ ಗೊತ್ತದು, ನೀವು ಹೇಳ್ಬೇಕು.
ಬಾರ ಎಲ್ಲ ಅವನು ನಮ್ಮ ಡ್ರೈವರ್ ಇಲ್ಲಿ.
ಬರ್ತಾರೆ ಬರ್ತಾರೆ ಸರ್.
ಬರ್ತಾವ್ರಿ ಸರ್ ಗಾಡಿ ಗಾಡಿ ಇನ್ನು ಅಲ್ಲಿವರೆಗೆ ಏಕ ಈ ಥರ ಎಲ್ಲ ಗಿಡಗಳೆಲ್ಲ ಸುಟ್ಟಾಬಿಟ್ಟ ಸರ್ ಪೂರ್ತಿ ಏಕ ಹುಲ್ಲು
ಇದು
ಏ ನೀನು ಮೂತಿ ಮುಚ್ಕೊಂಡು ಗಟ್ಟ ಓದಿಸ್ಕೊಂಡದು ಹೇಳೋಣ ಇನ್ನ.
ಗಿಲ್ಲೆಲ್ಲ. ಹ್ಞೂ ಇನ್ನೇನು ಆಟ ಇಲ್ಲಪ್ಪ.
ಏನೋ
ಇದೆಲ್ಲ ಇದ್ರದ್ದು
ಯಾರು ಹೇಳ?
ಏನು ಮೇಡಮ್?
ಪ್ಯಾಕೆಟ್, ಆಯಿಲ್ಸ್ ಪ್ಯಾಕೆಟ್ದು ನೋಡಿ.
ಮೇಡಮ್ ಎಷ್ಟೊತ್ತು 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 ಕಾಯೋಣ ಮೇಡಮ್ ನಾವು?
ಲೌಡ್ ಲೌಡ್ ಸ್ಪೀಕರ್ ಲೌಡ್ ಸ್ಪೀಕರಿಗೆ ಮಾತಾಡು. ಬೆಂಗಳೂರಿಂದ ಬಂದವರೆ, ಪೊಲೀಸ್ ಮಾಡೋರು
ಅಲ್ಲ ಮೇಡಮ್, ಬೆಂಗಳೂರಿಂದ ಬಂದವ್ರೆ. ಏನು ಮೇಡಮ್? ಕಟ್ ಮಾಡಿದ್ರ ಬರ್ತಿದ್ದೀವಿ ಬರ್ತಿದ್ದೀವಿ ಅಂತ ಯಾರು? ಅದೇ ಬಾಶೆಟ್ಟಹಳ್ಳಿ ಪಂಚಾಯತಿ.
ಬೆಂಗಳೂರಿಂದ ಬಂದವ್ರೆ. ಇಲ್ಲಿ ಬಾಶೆಟ್ಟಹಳ್ಳಿಯಿಂದ ಮೂರು ಕಿಲೋಮೀಟ್ರ್ ಬರೋಕ್ಕೆ ಅವ್ರು ಬೇಕು, ಅವ್ರು ಬೆಂಗಳೂರಿಂದ ಬಂದವ್ರೆ.
ಏ ಚಂದ್ರು ತಗೊಂಬರೋ.
ತಲೆ ಸುತ್ತೈತೆ.
ತಲೆ ಹೋಗ್ಬಿಡ್ತದೆ.
ಡೀಸೆಲ್ ಡೀಸೆಲ್ ವಾಸನೆನಾ
ಡೀಸೆಲ್ ಅಲ್ಲ, ಇದೇನು ಕೆಮಿಕಲ್
ಅದು ಆಸಿಡ್, ಅದು ಆಸಿಡ್ ಕಾಸು ಹೆಂಗ್
ಅಲ್ಲ ಸರ್? ಡೀಸೆಲ್ ವಾಸನೆ, ಕಿಮಿ ಕೆಮಿಕಲ್ ವಾಸನೆ
ಕೆಮಿಕಲ್ ಇದು.
ಸರ್.
ಹೊಡಿತದ?
ಡೀಸೆಲ್ ಆಗಿದ್ರೆ ಇವೆಲ್ಲ ಗಿಡ ಸತ್ತೋದ್ರೆ ವಾಸನೆಗೆ
ಡೀಸೆಲ್ ಆದರೆ ಗಿಡ ಎಲ್ಲ ಗಿಡ ಒಣಗ್ತದ.
ಡೀಸೆಲ್ ಹಾಕಿದ್ರೆ ಗಿಡನೇ ಸಾಯಲ್ಲ, ಗಿಡ ಒಣಗಲ್ಲ ಇದು.
ಸರ್. ಮನುಷ್ಯ ಬಲ್ ತಗೊಂಬಿಡಿ ಸರ್.
ಯಾರೋ ರಾತ್ರಿ ಕೆಲಸ ಮಾಡಿದ ಗಾಡಿ. ಇಲ್ಲ, ಇದು ಮೂರು ದಿವಸದಿಂದ. ಹೌದಾ?
ಒಬ್ರು ಬದುಕೋದಕ್ಕೋಸ್ಕರ ನೂರುಗಳ ಜನ ಹಾಳು ಮಾಡ್ತಾರಣ್ಣ. ಇವಾಗ ಈ ಕೆ ನೀರೆಲ್ಲ ಪೂರ್ತಿ ಕೆರೆಗೆ ಹೋದ್ರೆ ಕೆರೆಗೆ ದನ ಕರ ಪಕ್ಷಿ ಪಕ್ಷಿಗಳು
ಸರ್, ಮೊನ್ನೆ ನಮ್ಮೂರಲ್ಲಿ ಎರಡು ಹಸು ನಾಲ್ಕು ಕುರಿಗಳು ಸರ್.
ಬಾಯಿಗಳಲ್ಲಿ ಆಗಿತ್ತಲ್ಲ ಸೇಮ್ ಸಮಸ್ಯೆ ಇದು.
ಹಾ ನೋಡಿ ನೀರೇ ಕಾತಾ ಇಲ್ಲಲ್ಲ.
Bhaskar sir, D C key ಕೊಟ್ಟರು ಬರಲಿಲ್ಲ ನೀವಿನ್ನ.
ಏ ಯಾವ್ದು ಯಾಕೆ ನೀವೆಲ್ಲಿದ್ದೀರಾ?
ಎಲ್ಲಿ ಸರ್?
ಸುಮ್ಮನಿರಿ, ನಿಮ್ಗೆ ಗೊತ್ತಿಲ್ಲ ಅದು. ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬರೋಕ್ಕೆ.
ಸರ್, ಇಲ್ಲಿ ನಮ್ಮ ಮಜಾ ಸಳಿ ತಗೋ ಒಂದು ರೂಮ್ ಕೊಡಿಸ್ತೀನಿ, ಬಂದ್ಬಿಡಿ ಸರ್ ಹೇಳ್ತೀನಿ.
ಕೊಡ್ಸಪ್ಪ.
ಇವತ್ತು ಬಂದ್ಬಿಡಿ ಸರ್ ಹೇಳ್ತೀನಿ, ಬರಕ್ಕೆ ಹೇಳಿ ಸರ್.
ಹಾಂ, ಲೇಡೀಸು ಲೇಡೀಸು ಮೂರು ಜನ ಅವರೇ, ಅವ್ರನ್ನೂ ನೋಡ್ಬೇಕಲ್ಲೇನಪ್ಪ.
ನಿಜವಾಗ್ಲೂ ಒಂದು ಖಾಲಿ ಐತೆ ಮನೆ. ಹಾಂ
ಅವ್ರಿಗೆ ಟಾಯ್ಲೆಟ್ ವ್ಯವಸ್ಥೆ ಇರೋದಾಗಿದ್ರು
ಸರ್, ಎಲ್ಲ ಕೊಡ್ತೀನಿ ಸರ್, ಎಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಬಂದ್ಬಿಡ್ರಿ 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 ಬಂದ್ಬಿಡಿ ಸರ್,
ಕೊಡಿಸಿ, ತೋರಿಸ್ಬಿಡಿ. ಇವತ್ತು ಸಂಜೆ ನಾನು ಬರ್ತೀನಿ ಅಲ್ಲಿಗೆ. ಅದೆಲ್ಲಿ ಜಾಗ ತೋರಿಸಿ ನನಗೆ, ಅಲ್ಲಿ ಬಂದ್ಬಿಡ್ತೀನಿ.
ಈಗ ಹಂಗೆ ಕರ್ಕೊಂಡು ಹೋಗಿ ಹೇಳ್ತೀನಿ.
ಏ ಈಗ ಆಗಲ್ಲ, ನನಗೆ ಕೆಲಸ ಇದೆ, ಮಾಡೋಣ.
ಬಂದ್ಬಿಡಿ ಸರ್.
ಅಲ್ಲಿವರೆಗೂ ಇದೆ ಇದೆ ಅಲ್ಲಿವರೆಗೂ ಅಲ್ಲಿವರೆಗೂ ಹೋದೈತೆ.
ಅಲ್ಲಿ ಈಪಿಸ್ಕೊಂಡು ಹೋಗಿ ಈಪಿಸ್ಕೊಂಡು ಬಿಟ್ಕೊಂಡು ಹೋಗ್ಬಿಟ್ಟವೆ. ನೀರು ಇಲ್ದೇವು ಇಲ್ಲೇ.
ಮಳೆ ಬಂತು ಅಂದ್ರೆ ಸೀದಾ ಕೆರೆ ಸೇರುತ್ತೆ. ಮೀನು ಪಾಳುಗಳೆಲ್ಲ ಸಿಗುತ್ತವೆ.
ಏ ಮಾಸ್ಕ್ ಹಾಕೊಳ್ಳಿ ಸರ್ ನೀವು.
ಏ ಏನಿಲ್ಲ ಬಿಡಪ್ಪ, ನಮಗೆಲ್ಲ ಅಭ್ಯಾಸ ಆಗ್ಬಿಟ್ರೆ.
ಹಾಂ
ಏನು ನಿಂತ್ಕೊಳಕ್ಕಾಗಲ್ಲ ಸರ್, ತಲೆನೋವು.
ಈ ಕಡೆ ಬರ್ಬೇಕಾದ್ರೆ ಯಾವ್ದೋ ಗಾಡಿ ನೋಡ್ಬಿಟ್ಟು ನಂಬರ್ ಆದ್ರೂ ಕೊಟ್ರೆ.
ಕೆಮಿಕಲ್ ಇಲ್ಲ ಸರ್, ನಾ ಹೌದು ಸರ್.
ದಯವಿಟ್ಟು ನಿಮಗೆ ಒಂದು ರಿಕ್ವೆಸ್ಟು ಹೇಳ್ತೀನಿ ಕೇಳಿ. ಗಾಡಿ ಗಾಡಿ ನಂಬರು ಕೊಟ್ಬಿಟ್ರೆ ಅದು ಏನು ಕೆಲಸ ಅದು ನಾವು ಮಾಡ್ತೀವಿ.
ಹಾಂ, ಇಲ್ಲ ಸರ್, ನೈಟು ನಾವು ಬರಲ್ವಲ್ಲ, ನೈಟು ಅದು ಯಾವಾಗ ಬಿಟ್ಬಿಟ್ಟು ಹೋಗ್ತಾರ ಸರ್.
ಅದು ಕಷ್ಟ ಯಾರಿಗೂ ಹೇಳ್ಕೊಳ್ಳೋದು.
ಅಲ್ಲ, ನಮ್ಗೆ ಸಿಕ್ಕಿದ್ರೆ ನಾವು ಗಾಡಿ ದೇಂಗ್ಳು ಬಿಡಲ್ಲ, ಮನೆಗೆ ಪಿಟಿಗಳಿಗೆ ಇಟ್ಕೊಂಡಿದ್ವಿ.
ಹಾ, ಇಲ್ಲೇ. ಹ್ಞೂ ಹ್ಞೂ
ಹ್ಞೂ, ನೋಡ್ರಿ ಎಲ್ಲ ಬಿದ್ದಿದೆ.
ಎಲ್ಲ ಮರಳಾಗಿದೆ ನೋಡ್ರಿ ಇಲ್ಲಿಂದ ಅಲ್ಲಿ.
ಹ್ಞೂ,
ಸಬ್ಮಿಟ್ ಮಾಡಬೇಕು ತಗೊಂಡೋಗಿ.
ಫುಲ್ಲು ಗಿಡ ಇಷ್ಟು ಬಾರಾಗೈತಲ್ಲ
ಹಾಂ
ಸಿಗ್ತೀನಿ.
ಅಲ್ಲ ಸರ್, ಇದು
Okay sir,
okay.
ಮಳೆ ಜೋರಾಗಿ ಬಂದ್ರೆ ಎಲ್ಲ
thank you sir.
ಇಲ್ಲಿ ನೋಡ್ರಿ, ಇದು ಎಷ್ಟು ಬಾರಿ
Sir
ಕೆರೆ ಬರ್ತವೆ.
ಐತೆ, ಅಲ್ಲಿ ನೀರು ಹರಿದಿರೋದು ಇಷ್ಟು
ಹ್ಞೂ,
ಹಾಂ ಓಕೆ ಸರ್.
ಬಾರಿ ಐತೆ ನೋಡ್ರಿ ಬೇರು.
ಅಲ್ಲಿಂದ ಬರ್ತಿದೆ. ಹೌದು, ನಿಜಾನೇ.
ಹಾಂ
ಎಲ್ಲ ಕೆಮಿಕಲ್ಲು ಫ್ಯಾಕ್ಟ್ರಿಗಳು.
ಏ ರಮೇಶ್,
ಸರ್,
ಏನಾದ್ರು ನೋಡ್ರಿ, ಸಂಜೆ ನಾನು ಸಂಜೆ ಫೋನ್ ಮಾಡ್ತೀನಿ.
ಸುನೀಲ್, ಆ ಕೆಮಿಕಲ್ ವಾಟರ್ ಬಿಟ್ಟಿದ್ರಲ್ಲ.
ಏಕ
ಸಂಜೆ ನಾನು ನಾಲ್ಕುವರೆ ನಿಮ್ಗೆ ಫೋನ್ ಮಾಡ್ತೀನಿ.
ದಿನ ವೇಸ್ಟಿಂದ ಹಿಡಿದು ಎಲ್ಲ ರೈಲ್ವೆ ಸ್ಟೇಷನಾಗ ಏನು ಕೋಳಿ ವೇಸ್ಟು ಮತ್ತೊಂದು ಎಲ್ಲ ತಗೊಂಬಂದು ಇದೇ ಮೋರಿಗೆ.
ತೋರಿಸ್ಬೋದು.
ನಾವು ಹಂಗೂ ಲೈಟ್ಗಳು ಒಂದು ಸ್ವಲ್ಪ ಹಾಕಿ ಏನಾರು ಮಾಡಿರಿ ಅಂತ ಸುಮಾರು ಸಲ ಹೇಳಿದ್ವಿ ಪಂಚಾಯ್ತಿಯವ್ರಿಗೆ.
ಮಾಡ್ಬಿಟ್ರಲ್ಲ.
ಅಷ್ಟೇ,
ಹಾ,
ಸ್ಯಾಂಪಲ್ ಎತ್ಕೊಂತಾರೆ.
ಸಂಬಳ ತಂತಾರೆ, ಓದ್ತಾರೆ.
ಸಾಯಂಕಾಲ ನಾಲ್ಕು ಗಂಟೆ ಫೋನ್ ಮಾಡ್ತಂತೆ, ಎಲ್ಲಿ ಆಫೀಸ್ ಯಾವ್ದೋ ಒಂದು ರೂಮ್ ನೋಡಪ್ಪ ಮಾಡ್ಬಿಡ್ತೀವಿ ಅಂತ.
ಇವಾಗ ಐ ಬಿ ಒಳಗೆ ಏನು ರೂಮ್ ಇಲ್ಲ.